ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟಾಗಿ ಮಾತಾಡಿದ್ದಾರೆ ನನ್ನನ್ನ ನಾಯಿ ಅಂತ ಬೈದಿದ್ದಾರೆ ನಾನು ಏನ್ ಮಾಡ್ಬೇಕು ಇಲ್ಲಿ ಏನ್ ಅಡ್ವೊಕೇಟ್ ಆಗಿರೋದು ತಪ್ಪ ಸ್ವಾಮಿ
ಆಯ್ತು ಆಯ್ತು ವೇಟ್. ಅದು ಮೈಕ್ ಆ ಕಡೆ ಸ್ವಲ್ಪ ಈ ಕಡೆ ಹೇಳ್ಕೊಂಬಿಡಿ. ಹಾ,
ಇಲ್ಲ ಸ್ವಾಮಿ, ಈ ಕೇಸ್ ಅದರಲ್ಲಿ ಮೆನ್ಷನ್ ಆಗಿಲ್ಲ ಸ್ವಾಮಿ.
ಯಾವ ಕೇಸು?
ಈಗ nine zero four bar two thousand.
ನೀವು ಮೇಂಟೆನೆನ್ಸ್ ಕೇಸ್ ಮೆನ್ಷನ್ ಮಾಡಿಲ್ವಾ ಅದರಲ್ಲಿ?
ಇಲ್ಲ, ಇದ್ರಲ್ಲಿ ಮೆನ್ಷನ್ ಆಗಿಲ್ಲ.
Your Lordship may kindly come to page number twenty-one. On that day, the learned trial judge has issued the F L W and N B W against the respondent for recovery of balance amount.
ಹಾ, ಎಷ್ಟಿದೆ ಮೇಡಮ್?
ಇಲ್ಲ ನಾನು ಯಾವ್ದು ಕೊಡ್ಬೇಕಾಗಿಲ್ಲ. Your Lordship may kindly come to.
ಯಾವ್ದು ಕೊಡ್ where what order determines it?
Your Lordship may kindly come.
Which is the impugned order?
Which is the impugned order is annexure A order sheet dated annexure.
Annexure ಏನ?
Uh, page number twenty-one, my lord. Page number twenty-one.
ಈಗ ಒನ್ ಟ್ವೆಂಟಿ ಫೈವ್ ಇನಿಷಿಯೇಟ್ ಮಾಡಿರೋದು ಪ್ರೊಸೀಡಿಂಗ್ ಅಲ್ವಾ?
ಹೌದು ಸ್ವಾಮಿ.
ಎಷ್ಟು ಕೇಳಿದ್ದಾರೆ?
ಸ್ವಾಮಿ ಹದಿನಾರು ಲಕ್ಷ.
ಹಾ, ಒರಿಜಿನಲ್ ಆರ್ಡರ್ ಎಲ್ಲಿ
ಹಾ ಇವರು ಇದು ಇದು ಆರ್ಡರ್ ಶೀಟ್ ಅಲ್ಲಿ ಇದೇ ಆರ್ಡರ್ ಇರೋದು.
madam?
ಅಲ್ಲ
Is one twenty five three ಅಲ್ಲಿ F L fine levy warrant issue ಮಾಡಕ್ಕೆ ಆರ್ಡರ್ ಮಾಡಿರೋದು.
ಹ್ಮ್ ಹೌದು.
ಫೈನ್ ಲೆವಿ ವಾರೆಂಟ್ ಇಶ್ಯೂ ಮಾಡಕ್ಕೆ ಅರಿಯರ್ಸ್ ಎಷ್ಟಿತ್ತು?
ಹಾ ಅರಿಯರ್ಸ್ ಎಷ್ಟಿತ್ತು?
ಆ ಒರಿಜಿನಲ್ ಆರ್ಡರ್ ಎಲ್ಲಿದೆ?
ಒರಿಜಿನಲ್ ಆರ್ಡರ್ ಇಲ್ಲ ಹಾಕಿಲ್ಲ ಸ್ವಾಮಿ.
ಸುಮ್ನೆ ಅರಿಯರ್ಸ್ ಮೇಲಿಂದ ಬರುತ್ತಾ?
ಅಲ್ಲ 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 ಸ್ವಾಮಿ Your Lordship my matter was compromised in the year two thousand eighteen.
ಹಾಕಿಲ್ಲ ಅಂದ್ರೆ ಹಾಕಿ ಅದನ್ನ. Where where is that where is that
ನಾನು ಮೂರ್ Please that is the that is what I want to make submission. Your Lordship kindly come seventy three.
page page ಹಾ, ಅಷ್ಟ್ ಹೇಳಿ, ನೀವು ಸ್ಟೋರಿ ಹೇಳಕ್ ಹೋಗ್ಬೇಡಿ.
Page number seventy three my lord. Your Lordship may kindly come to clause fifteen of the compromise petition. Page number seventy three clause. That the plaintiffs have no right title.
ಇದರಲ್ಲಿ ಇದರಲ್ಲಿರೋ ಕಾಂಪ್ರಮೈಸ್ ಕಂಡೀಷನ್ಸ್ ಎಲ್ಲ ಫುಲ್ಫಿಲ್ ಆಗಿದೆಯಾ?
ಇಲ್ಲ ಸ್ವಾಮಿ, ಈ ಕೇಸ್ ಅದರಲ್ಲಿ ಮೆನ್ಷನ್ ಆಗಿಲ್ಲ ಸ್ವಾಮಿ.
ಯಾವ ಕೇಸು?
ಈಗ nine zero four bar two thousand.
ನೀವು ಮೇಂಟೆನೆನ್ಸ್ ಕೇಸ್ ಮೆನ್ಷನ್ ಮಾಡಿಲ್ವಾ ಅದರಲ್ಲಿ?
ಇಲ್ಲ, ಇದ್ರಲ್ಲಿ ಮೆನ್ಷನ್ ಆಗಿಲ್ಲ. ಓ.
ಕೇಸ್ ಆಗಿಲ್ಲ
You engage service of a counsel list on sixth November in the fresh matters list.
ಸ್ವಾಮಿ ನಂಗೆ F L W N B W ಮಾಡಿದ್ದಾರೆ Let that not be precipitate my lord.
Yes, list on next date ಯಾವತ್ತಲ್ಲಿ?
Next date my lord seven twelve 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 twelve.
Twelve twelve. ನಾನು ನವೆಂಬರ್ ಹಾಕಿ ಸಿಕ್ಸ್ ನವೆಂಬರ್. ಎಸ್,
ಅಲ್ಲ ನಾನು ಅವರು ನನ್ ಕೈಗೆ ಸಿಗ್ತಾ ಇಲ್ಲ ಪೆಟಿಷನರ್ ಪೆಟಿಷನರ್ ಮನೆಗೆ ಹೋಗ್ತಾ ಇಲ್ಲ ಮನೆ ಹತ್ರ ಹೋಗ್ಬಿಟ್ಟು ಕೆಟ್ಟ ಕೆಟ್ಟಾಗಿ ಮಾತಾಡಿದ್ದಾರೆ ನನ್ನನ್ನ ನಾಯಿ ಅಂತ ಬೈದಿದ್ದಾರೆ ನಾನು ಏನ್ ಮಾಡ್ಬೇಕು ಇಲ್ಲಿ ಏನ್ ಅಡ್ವೊಕೇಟ್ ಆಗಿರೋದು ತಪ್ಪ ಸ್ವಾಮಿ
ಆಯ್ತು ಆಯ್ತು ವೇಟ್. ನಾವು you engage the counsel and don't indulge in all that. ಅದೆಲ್ಲ ಮಾಡಕ್ ಹೋಗ್ಬೇಡಿ, ಅಡ್ವೊಕೇಟ್ ಎಂಗೇಜ್ ಮಾಡಿ. ರೈಟ್?
ಇಲ್ಲ ಸ್ವಾಮಿ ಅಲ್ಲಿವರೆಗೂ ಶಲ್ not.
ಹ್ಞೂ.
ಅಲ್ಲ ನಾನು ನಾನು ಕೊಟ್ಟಿದ್ದೀನಿ ಸ್ವಾಮಿ.
ಟ್ವೆಲ್ ಟ್ವೆಲ್ಗಲ್ಲ ನೆಕ್ಸ್ಟ್ ಡೇಟ್ ಇರೋದು. ಆಯ್ತು, ಅದ್ ನೋಡೋಣ ಆಮೇಲೆ. ಟ್ವೆಲ್ ಟ್ವೆಲ್
ಈ compromise petition she filed a partition ಅಲ್ಲ ಸ್ವಾಮಿ Partition suit file ಮಾಡಿದ್ರು ಪಾರ್ಟಿಷನ್ ಸೂಟ್ ಅಲ್ಲಿ ಇಂಜಂಕ್ಷನ್ ಆರ್ಡರ್ ತಗೊಂಡು injunction order
twelve twelve ಇದೆ will see. I will hear it on sixth madam.
ಅಲ್ಲ ಅಲ್ಲಿವರೆಗೂ ಮನೆಗೆ ಹೋಗ್ಬೇಡ್ವಾ ಸ್ವಾಮಿ ಪಿಟಿಷನರ್
Yes. ಎಲ್ಲಿ ಹೋಗ್ತಾ ಎಲ್ಲಿ ಹೋಗಿದ್ದೀರಾ ಈಗ ನೀವು?
ಮನೆಯಲ್ಲಿಲ್ಲ ಮನೆಗೆ ಹೋಗ್ತಾ ಇಲ್ಲ because of N B W and
ನಿಮ್ಮ ಹತ್ರ ಹೆಂಗ್ ಬಂದ್ರು? ನಿಮ್ಮ ಹತ್ರ ಹೆಂಗ್ ಬಂದ್ರು?
ನನಗೆ ಮೂರನೇ ತಾರೀಕು ಆರ್ಡರ್ ಆದ್ಮೇಲೆ ನಾಲ್ಕನೇ ತಾರೀಕು ಬಂದು ವಕಾಲತ್ತು ಪೆಟ್ಟಿ ಅಫಿಡವಿಟ್ ಸೈನ್ ಮಾಡ್ಬಿಟ್ಟು ಹೋದ್ರು ನೋಟ್ರಿ ಮುಂದೆ ಆಯ್ತು ಅದ
Warrant warrant of any kind hanging on the head of the petitioner shall remain stayed till sixth of November.
F L W and N B W please ma'am.
Yes.
ಆಮೇಲೆ ಮೆಟೀರಿಯಲ್ ಏನು ಅಂತ ಹೇಳಲ್ಲ.
ಏನ್ ಮಟೀರಿಯಲ್?
ಯಾವುದೋ ಬ- ಬಟ್ಟೆ ತರ ಇರ್ತಕ್ಕಂಥ ಇದನ್ನ ತಗೊಂಡೋಗಿ ಅಲ್ಲಿಂದ ಶಿಫ್ಟ್ ಮಾಡೋದು ಕಂಡು ಬರ್ತಾ ಇದೆ ಸಿ ಸಿ ಟಿವಿಲಿ. That's ಒಂದು ಎಲಿಗೇಷನ್.
ಒಳಗಡೆ ಏನಿತ್ತು?
ಒಳಗಡೆ ಏನು ಇವರು ಇವ್ರು ಶಿಫ್ಟ್ ಮಾಡಿರೋದಲ್ಲ, the two persons, warder and another person, they have shifted.
O ಅವ್ರ ಅಕ್ಯೂಸ್ಡ್ ಒನ್ ಅಂಡ್ ಟೂನಾ?
One and two.
ನೀವು ತ್ರೀ ಅಂಡ್ ಫೋರ್.
ನಾವು ತ್ರೀ ಅಂಡ್ ಫೋರ್.
ಹಾ.
Jailer and assistant jailer, we are somewhere else and ಅಲ್ಲ, ಅಲ್ಲಿರಲ್ಲ, ನಾವು ರೌಂಡ್ಸ್ ಅಲ್ಲಿ ಇರ್ತೀವಿ.
Somewhere else why?
ಇದರಲ್ಲಿ warder who was the suppose to
They came to know that C C B is going to raid next day morning.
ಹಾ. ಮೇಲೆ ಎತ್ತಿಟ್ಟಿರ್ತಾರೆ ಅಷ್ಟೇ.
All the items, they unlocked the cell in high security prison.
Hmm.
There various items, we don't know what items they have kept there. In-
ಅದು ಸರ್ಚ್ ಮಾಡಿದ್ರ ಐಟಮ್ಸ್ ಏನು ಅಂತ?
No, search ಮಾಡಿದಾಗ ಏನು ಸಿಗ್ಲಿಲ್ಲ C C B ಗೆ.
ಏನು ಸಿಕ್ಕಿಲ್ಲ.
Then they looked into C C T V. The C C T V discloses previous night, lock was opened, articles was removed from this high security prisons and, and, and thrown it outside.
hmm. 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 Outside also you did not find anything? ಹಾ, ಏನಿತ್ತು ಅದರಲ್ಲಿ?
They have destroyed it.
ಆ, ಅದೇ ರೂಮಲ್ಲಿ outside, not outside the jail premises.
ಅಲ್ಲಿ ಏನಿತ್ತು ಅದರಲ್ಲಿ?
ಅಲ್ಲ, ನಮಗೂ ಗೊತ್ತಿಲ್ಲ.
ಅಲ್ಲಿ ಕೊನೆಗೆ
ಹಾ. ಇನ್ವೆಸ್ಟಿಗೇಷನ್ ಆಗ್ಲಿ ಬಿಡಿ.
ಅಲ್ಲ, ಇನ್ವೆಸ್ಟಿಗೇಷನ್ ಆಗ್ಲಿ, ಅದು ಇದರಲ್ಲಿ ಅದು ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಆಗಿದೆ. ಅದ್ರ ಬಗ್ಗೆ ಯಾರು ಏನು ಹೇಳಲ್ಲ. ಅ- ಅಲ್ಲ, ಇದು ಅದ್ರಲ್ಲಿ ಒಂದು ರೂಮಿಂದ ಇನ್ನೊಂದು ರೂಮಿಗೆ ಬಟ್ಟೆ ತರದ ಇರ್ತಕ್ಕಂಥ ಇದ್ರಲ್ಲಿ your lordship may kindly ಅಲ್ಲ, ಏನು ಅವ್ರು ಹೇಳ್ಬೇಕಲ್ಲ ಯಾರು ಇದ್ರಲ್ಲಿ.
ಡಿಪಾರ್ಟ್ಮೆಂಟ್ ಎನ್ಕ್ವೈರಿ ಏನ್ ಸಿಗಲ್ಲ ಬಿಡಿ. ಬಟ್ಟೆ ಅಂತೂ ಅಲ್ಲ.
Kindly see the annexure D, page nineteen.
Let the investigation go on.
ಅಲ್ಲ, ಏ, ನನ್ನ roll, I am I being the
ಪರವಾಗಿಲ್ಲ, ನಿಮ್ಮ ರೋಲ್ ಏನು ಅಂತ ಗೊತ್ತಾಗುತ್ತೆ.
ಅಲ್ಲ, ಇದ್ರಲ್ಲಿ
See, in if it's general circumstance I would have stayed it. But what is happening in the prison is really alarming. So I am not going to stay investigation.
ಇದ್ರಲ್ಲಿ ನಾನ್ ಸ್ವಾಮಿ, ಒಂದೇ ಒಂದು warder who is the custodian of the key, they have not made the allegation ಅಲ್ಲ accused in this case.
ಮಾಡ್ತಾರೆ.
ಅಲ್ಲ, ಅವ್ರನ್ನ ಇದೇ ಮಾಡಿಲ್ಲ ಅವ್ರ ಮೇಲೆ.
will make.
ಯಾಕೆ ಮಾಡಲ್ಲ? ಇನ್ನು ಇನ್ವೆಸ್ಟಿಗೇಷನ್ ಸ್ಟೇಜ್ ಅಲ್ಲಿ ಇದೆ.
In fact, my lord, in this case, we have sought for a invoking of provisions of Prevention of Corruption Act.
And More so, my lord, this the non cognizable offence, my lord.
Good, good, ಮಾಡಿ. Which one, sir?
This are all.
ಯಾವ್ದು ನಾನ್ ಕಾಗ್ನೈಸಬಲ್?
Your lordship may kindly take the
ಏನು ಪರ್ಮಿಷನ್ ತಗೊಂಡಿಲ್ವಾ?
ಇಲ್ಲ, ಪರ್ಮಿಷನ್ ತಗೊಂಡಿಲ್ಲ.
ಅದೇ ಇದು ಈ ತಪ್ಪುಗಳು ಯಾಕೆ ಮಾಡ್ತೀರಾ ನೀವು?
C C B raid, my lord. At that time, some articles are removed from one room and kept, try to kept in another room in the same premises.
One room into another room. All right. Hmm.
For that, uh, these uh, petitioners are the jailer and assistant jailer who failed to supervise such thing ಅಂತ ಹೇಳಿ.
ಯಾವ್ದು ಪರಪ್ಪನಗ್ರಹನ?
ಪರಪ್ಪನಗ್ರಹಾರ.
ಹಾ. Two thirty eight non cognizable.
Two thirty eight ಅಲ್ಲ,
ಯಾರು non two two not one sir ಯಾರು ಕಾಗ್ನೈಸ್ ನಾನ್ cognisable ಅಂದಿದ್ದು?
two not one main offence is three twenty three, my lord.
No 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 if it's an amalgam permission ಬೇಕಾಗಿಲ್ಲ.
Three twenty three, my lord. Three twenty three punishable with three years.
Three twenty three is non cognizable I accept.
Please, my lord.
Two not one of the I P C non cognizable ಅಂತ ಯಾರಂದ್ರು?
Here in my lord, the your lordship may kindly take the two thirty eight.
No no sir. Sir two thirty eight B N S it is two not one causing disappearance of evidence.
Yes, please, my lord. Here in the, the punishment, if the uh, offense is punishable with imprisonment for uh, any term not exceeding to ten years, be punishable with imprisonment for description provided uh, provided for the offense for a term which may extend to one fourth of the uh, longest term, one fourth of the long, longest term, my lord.
Sir two not one is cognizable sir. No problem.
This is three twenty-three is the three years.
Sir three twenty three I am not on that at all.
Yes, ಇದ್ರಲ್ಲಿ one fourth.
Now one minute sir. Two thirty eight ಆಯ್ತಾ?
Yes, two.
Two two thirty eight ಒಂದು thirty four three twenty three ಮೂರಿದೆ of B N S.
Yes. Please, ma'am.
Three twenty three of B N S ಏನು?
Three twenty-three B N S is concealing the articles, my lord.
Prison Act is cognizable.
Dishonest or fraudulent removal of concealing of property, my lord.
Removal of concealment of property. That is four twenty four of the earlier regime.
Please, my lord.
ಹಾ.
It is punishable with three years, my lord.
Anything else?
Three years.
Uncognizable ಅಲ್ಲ ಬಿಡಿ.
ಅಲ್ಲ,
If it if it's an amalgam of cognizable and non-cognizable, permission need not be sought.
but amalgamation also here in the offense attracts three years is the uh,
Sir, you go to one fifty-five four in C R P C earlier. If you want to see if it is both non-cognizable and cognizable, no permission need be sought. Yes, Jagdish, this is cognizable.
Yes, my lord. It is cognizable.
Two not one is cognizable, no doubt about it.
Yes.
two not one, there is the uh, three provisions, my lord, in two not one. The, this uh, falls under uh, sub uh, class three of the two not one, my lord.
Hmm.
Subclass three.
That we'll see, yes.
Subclass three of the two not one.
Anyway, non-cognizable ಬಿಟ್ಬಿಡಿ ಈಗ. And uh, when initiating proceedings, rightly initiate. If you have some zeal to correct something.
ಅಲ್ಲಿಗೆ. Correct.
Yes, don't initiate proceeding, non-cognizable ಹಾಕ್ಬಿಟ್ಟು permission ತಗೊಳಲ್ಲ, ಇವೆಲ್ಲ ಮಾಡಲ್ಲ. ಈಗ P C Act invoke ಮಾಡ್ತಾ ಇದ್ದೀರಾ against the public servants.
We are invoking against public, sir. Ultimately, my lord, this lock of the, the high security prison was unlocked at eleven thirty to remove all the articles which were there to prevent the C C B's raid next day morning.
Why?
The next day morning, they got information about C C B raid and then unlocked it.
They got the information about the C C Bs, right?
They removed all the content from there.
Just let the investigation go on.
ಅಲ್ಲ, here in my lord, the C C B have conducted the raid in the night hour. I have, uh, I was in duty and I have handed over the charge in the morning and I have uh, relieved, my lord.
Relieved, why?
Uh, ಅಲ್ಲ, from duties, my lord, in the morning and at the night uh, there was uh, no one has noticed and anything is happened. And in the concealment also, your, your lordship may kindly uh, permit me to re- read the only portion, my lord, only portion, permit me to read, my lord.
The reason they gave to unlock this and then this.
ಆಯ್ತು ಓದಿ.
ಇದರಲ್ಲಿ ಹತ್ತೊಂಬತ್ತನೇ ಪೇಜಲ್ಲಿ
ಹಾ.
ಈ ಮೇಲ್ಕಂಡ ವಿಷಯ ಮತ್ತು ಉಲ್ಲೇಖಕ್ಕೆ ಸಂಬಂಧಿಸಿದಂತೆ ಮಾನ್ಯ ನ್ಯಾಯಾಲಯದಲ್ಲಿ ನಿವೇದಿಸಿಕೊಳ್ಳುವುದೇನೆಂದರೆ ಶ್ರೀ ಎಂ ಸೋಮಶೇಖರ್ ಕಾರಾಗೃಹ ಉಪ ಮಹಾನಿರೀಕ್ಷಕರು ದಿನಾಂಕ ಇಪ್ಪತ್ತಾರು ಎಂಟು ಇಪ್ಪತ್ನಾಲ್ಕರಂದು ನೀಡಿದ ದೂರಿನ ಸಾರಾಂಶವೆಂದರೆ ದಿನಾಂಕ ಇಪ್ಪತ್ನಾಲ್ಕು ಎಂಟು ಇಪ್ಪತ್ನಾಲ್ಕರಂದು ಕೇಂದ್ರ ಅಪರಾಧ ದಳ ಸಿಸಿಬಿ ರವರು ಬೆಂಗಳೂರು ಕಾರಾಗೃಹದಲ್ಲಿ ಅನಿರೀ ಅನಿರೀಕ್ಷಿತ ತಪಾಸಣೆ ಮಾಡಿದಾಗ ಯಾವುದೇ ನಿಷೇಧಿತ ವಸ್ತುಗಳು ದೊರೆತಿರುವುದಿಲ್ಲ. ದಿನಾಂಕ ಇಪ್ಪತ್ಮೂರು ಎಂಟು ಇಪ್ಪತ್ನಾಲ್ಕರಂದು ಕಾರಾಗೃಹ ರಾತ್ರಿ ಸಮಯ ಸಿಸಿಟಿವಿ ದೃಶ್ಯಾವಳಿಗಳನ್ನು ಪರಿಶೀಲಿಸಲಾಗಿ ಕಾರಾಗೃಹ ಭದ್ರತಾ ವಿಭಾಗದಲ್ಲಿ ಕರ್ತವ್ಯ ನಿರ್ವಹಿಸಿರುವ ಸಿಬ್ಬಂದಿಗಳು ಆ, ಬಂದಿಗಳ ಕೊಠಡಿಯಿಂದ ಕೆಲವು ವಸ್ತು ಬಂದಿಗಳ ಕೊಠಡಿಯಿಂದ not high security ಕೆಲವು ವಸ್ತುಗಳನ್ನು ಸಾಗಿಸುತ್ತಿರುವ ದೃಶ್ಯ ವ- ವಸ್ತುಗಳ ಬಗ್ಗೆ ಸೂಕ್ತ ತನಿಖೆ ಕೈಗೊಳ್ಳುವಂತೆ ತಿಳಿಸಿರುತ್ತಾರೆ.
ಆ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ಲಿ ಬಿಡಿ.
ಅಂತ ಈ ಇದರಲ್ಲಿ ಆ, ಈ ಬಗ್ಗೆ C C C
To conduct the investigation, don't file the final report without the leave of the court.
Yes.
C C T V ದೃಶ್ಯಾವಳಿಗಳನ್ನು ಪರಿಶೀಲಿಸಲಾಗಿ ಮಲ ಫರ್ದರ್ ಇಪ್ಪತ್ಮೂರು ಎಂಟು ಇಪ್ಪತ್ನಾಲ್ಕರಂದು ಭದ್ರತಾ ವಿಭಾಗದ ಕರ್ತವ್ಯ ಸಿಬ್ಬಂದಿಗಳಾದ ಸುದರ್ಶನ್ ವೀಕ್ಷಕರು ಶಿಕ್ಷಾ ಬಂದಿ ಸಂಖ್ಯೆ ಆ, ಸಾವಿರದ ಏಳ್ನೂರ ಹದಿನಾರು ಮುಜೀಬ್ ಬಂದಿಯ ಸಹಾಯದಿಂದ ಇಪ್ಪತ್ತೆರಡು ಆ, ಐವತ್ತೆಂಟರಿಂದ ಇಪ್ಪತ್ಮೂರು ಮೂವತ್ತರವರೆಗೆ ಬಂದಿಗಳ
And how are you invoking P C Act?
Because the public servants who are involved in, they are responsible for various prohibited articles to be in possession of the, the accused people, the, the convicts or the under trials in the prison.
Hmm. Hmm.
And they are the
Do you have evidence for that? That uh, not their responsibility, but there were prohibited items inside the prison?
the, the reason they gave my lord to unlock this cell, saying that there's electric shock circuit, therefore they have to unlock and et cetera.
Hmm. Hmm.
And when we can, the subsequent investigation reveals my lord, there was no electric short circuit. The very fact that they have unlocked at eleven thirty, knowing well that the C C B is going to raid next day morning, my lord, that various articles was collected and thrown out.
I, anyway, you can investigate, they will cooperate with the investigation.
I-
Charge sheet file ಮಾಡಲ್ಲ without the leave of the court, that I will protect. Hmm. The petitioners are accused three and four. The jailer and assistant jailer of uh, the Central Prison, Bangalore, are alleged of offences punishable under section forty-two of the Karnataka Prisons Amendment Act twenty twenty-two and section two thirty-eight, three five and three twenty-three of the B N S.
The learned counsel appearing for the petitioner submits that the complaint itself indicates that there was nothing found when the search was conducted by the C C B. Nothing found would mean that no prohibitory, uh, prohibited items in the prison. Next, next day, the C C B is said to have viewed the C C T V. In the C C T V, it transpires that at eleven thirty P M, the high security prison, lock of the high security prison was opened and a bag was shifted, a cloth bag was shifted elsewhere. This shifting led to suspicion against the accused one to four, who are the officers in the prison. Officers in the prison responsible for the uh, responsible office, responsible officers in the prison. The learned counsel would uh, emphasize that the accused three and four are jailer and assistant jailer who would be elsewhere on rounds, and the warden was the person who is responsible. All these would require investigation. More so in the light of the fact of the submission of the additional S P P that the investigation is with regard to prohibited items getting into the prison being becoming a ramp, uh, the allegation of uh, prohibited items getting into the prison becoming rampant, uh, becoming rampant these days. The investigation therefore shall continue and the petitioners shall cooperate with the investigation. The state shall not file its final report if it is against the petitioners be- uh, without the leave of the court.
Now, sir, record, my lord, that sought for a permission, seeking permission, seeking permission.
The ಅಲ್ಲಿ ಒಂದು line ಬರ್ಕೊಳ್ಳಿ. The learned uh, additional S P P would also submit that permission is being sought at the hands of the concerned court to include the offences punishable under the Prevention of Corruption Act. ಅದು ಅಲ್ಲಿ ಬರ್ಕೊಳ್ಳಿ ಅಷ್ಟೇ ಸರ್. ಅದನ್ನ I am not going to permit. Court will.